ಜಾನುವಾರು ವಿಷಯಕ್ಕೆ ಸಂಬಂಧಿಸಿದಂತೆ ಬಜರಂಗ ದಳದ ಇಬ್ಬರು ಕಾರ್ಯಕರ್ತರ ಮೇಲೆ ಅನ್ಯ ಕೋಮಿನವರಿಂದ ಹಲ್ಲೆಯಾಗಿತ್ತು. ಹಲ್ಲೆ ಮಾಡಿದವರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುವುದಾಗಿ ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರ್ ಹೇಳಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಅವರು,
ಇವತ್ತು ಸಂಜೆ ಅರೌಂಡ್ 6 ಓ ಕ್ಲಾಕ್ ಸುಮಾರಿಗೆ ಒಂದು ಕ್ಯಾಟಲ್ ವಿಷಯವಾಗಿ ಎರಡು ಕೋಮಿನ ಜನರಿಗೆ ಒಂದು ಗಲಾಟೆ ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ಒಂದು ಕೋಮಿಗೆ ಸಂಬಂಧಪಟ್ಟವರು ಈಗಾಗಲೇ rioting case with attempt to murder case complaint ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು FIR ತಗೊಂಡಿದ್ದೀವಿ. ಈಗ FIR ತಗೊಂಡು ಮುಂದಿನ ಕಾನೂನು ಕ್ರಮ ಏನಿದೆ ಅದರ ಪ್ರಕಾರ ಕ್ರಮ ವಹಿಸ್ತೀವಿ.
ಎಷ್ಟು ಮಂದಿ ಹಲ್ಲೆ ಮಾಡಿದ್ರು?
ಅವರು ಈಗ ಸದ್ಯ ಕಂಪ್ಲೇಂಟ್ ಕೊಟ್ಟಿರೋರು ಇಬ್ಬರು ಮತ್ತು ಅವರ ಜೊತೆಗೆ ಇನ್ನ ಒಂದು 10 ಜನ ಇದ್ರು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು FIR ದಾಖಲಿಸ್ಕೊತಾ ಇದೀವಿ. ಇಬ್ಬರ ಮೇಲೆ, ಇಬ್ಬರ ಮೇಲೆ.
ಬಟ್ ಅವ್ರು ಹಲ್ಲೆ ಆದವ್ರು ಹೇಳ್ತಾರೆ ಮೇಡಮ್, ನಾನು ಎಂದಿನಂತೆ ನಾನು ಅಂದ್ರೆ ಆ ಟ್ರೀಟ್ಮೆಂಟ್ ಕೊಡಕ್ ಹೋಗಿದ್ದೆ ಅಂತ ಹೇಳ್ತಾರೆ.
ಅಲ್ಲ, ಅವ್ರ ವರ್ಷನ್ ಅವರು ಅದು ಹೇಳ್ತಾ ಇದ್ದಾರೆ. ನಾವು ಈಗ FIR complaint ಕೊಟ್ಟಿದ್ದಾರೆ, FIR ಮಾಡ್ಕೋತಾ ಇದೀವಿ. ಸೊ ಅದನ್ನ ತಗೊಂಡ್ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಮತ್ತೆ ಅದರ್ ಎವಿಡೆನ್ಸಸ್, ಅದು ಮೇನ್ ರೋಡ್ APMC yard ಇರೋದ್ರಿಂದ ನಮಗೆ ಸುತ್ತಮುತ್ತ ಎಲ್ಲ CCTV images ಎಲ್ಲಾನು ಲಭ್ಯ ಇದೆ. ಸೊ ಅದರ ಪ್ರಕಾರ ಇನ್ವೆಸ್ಟಿಗೇಷನ್ ಅಲ್ಲಿ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಅದರ ಪ್ರಕಾರ ಮುಂದಿನ ಕ್ರಮ ಕೈಗೊಳ್ತೀವಿ.
ಸಂತೋಷ್ ಅರಳಿ, Kannada Janashree news, Hubballi. ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree news app ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.